ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲೌಸಿಗೆ ಯಾವ ರೀತಿ ಹುಕ್ಸ್ ಹಾಕೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ರೀತಿ ಹುಕ್ಸ್ ಹಾಕ್ತೀನಿ. ಕೆಲವ್ರು ಜನಕ್ಕೆ ಹುಕ್ಸ್ ಹಾಕ್ತೀರಾ ಅಂತ, ಹುಕ್ಸ್ ಹಾಕಕ್ ಬರುತ್ತಾ ಅಂದ್ರೆ ಬರ ಹುಕ್ಸ್ ಹಾಕಕ್ ಬರಲ್ಲ ಅಂತಾರೆ. ತುಂಬಾ ಈಸಿ ಈಸಿ ಹುಕ್ಸ್ ಹಾಕೋದು. ಹಂಗಾಗಿ ನಾನು ತುಂಬಾ ಸಿಂಪಲ್ ಆಗಿ ಯಾವ ರೀತಿ ಹುಕ್ಸ್ ಹಾಕೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ ನಾವು ಉಕ್ಸು ಯಾವ ಥರ ಹಾಕಬೇಕು ಅಂದರೆ, ಗೊತ್ತಿಲ್ಲದಿರೋರು ಪಾಯಿಂಟ್ ಮಾಡ್ಕೊಳ್ತಾರೆ. ಪಾಯಿಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲೊಂದು ಹಾಕಬೇಕಾಗುತ್ತೆ. ಇಲ್ಲೊಂದು ಹಾಕಿ ನಾವು ಇಲ್ಲಿ ಮಧ್ಯೆ ಸೆಂಟ್ರಲ್ಲಿ ಒಂದು ಎರಡೂವರೆ ಇಂಚು ಸ್ಟಿಚ್ ಮಾಡಿರ್ತೀವಲ್ಲ, ಅಲ್ಲೊಂದು ಉಕ್ಸ್ ಹಾಕಬೇಕಾಗುತ್ತೆ. ಮತ್ತೆ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿ ಹತ್ರ ಒಂದು ಉಕ್ಸ್ ಹಾಕಿ, ಡೌನಲ್ಲಿ ಇಲ್ಲೊಂದು ಉಕ್ಸ್ ಹಾಕಿ, ಇದ್ರ ಎರಡು ಮಧ್ಯದಲ್ಲಿ ಇಲ್ಲೊಂದು ಉಕ್ಸ್ ಹಾಕಬೇಕಾಗುತ್ತೆ. ಅಲ್ಲಿಗೆ ಐದು ಉಕ್ಸು ಸರಿ ಬರುತ್ತೆ. ಒಂದು ಬ್ಲೌಸಿಗೆ ಐದು ಉಕ್ಸ್ ಹಾಕ್ತಾರೆ. ಮತ್ತೆ ಕಾಜು ಹಾಕೋದು ಅಷ್ಟೇನೆ. ನಾನು ಈ ರೀತಿ ನಾನು ರಿಂಗ್ ಇದ್ರಲ್ಲೇ ಕೊಟ್ಬಿಟ್ಟಿದ್ದೀನಿ, ಬಟ್ಟೆಲ್ಲೇ ಕೊಟ್ಬಿಟ್ಟಿದ್ದೀನಿ. ಹಂಗಾಗಿ ನಾನು ಇದನ್ನ ಹಾಕಕ್ ಹೋಗಲ್ಲ. ಸ್ಟಿಚ್ ಮಾಡ್ಬೇಕಾದ್ರೆ ಹಾಗೆ ಸ್ಟಿಚ್ ಮಾಡಿಬಿಡ್ತೀನಿ. ಈಗ ಬನ್ನಿ ಯಾವ ರೀತಿ ಉಕ್ಸ್ ಹಾಕೋದನ್ನ ತೋರಿಸ್ತೀನಿ ನೋಡಿ. ಈ ರೀತಿ ನಾವು ಮಧ್ಯ ಇಟ್ಕೊಂಡು ನಾವು ನಾಲ್ಕು ಎಳೆ ದಾರ ಮಾಡ್ಕೊಬೇಕಾಗುತ್ತೆ. ನಾಲ್ಕು ಎಳೆ ದಾರ ಮಾಡ್ಕೊಂಡು ಹೀಗೆ ತಗೊಂಡು ಇದ್ರ ಮಧ್ಯದಿಂದನೇ ಈ ರೀತಿ ನಾವು ಒಂದ್ ಮೂರ್ ನಾಲ್ಕು ಸತಿ ಒಂದೇ ರಿಂಗಿಂದ ನಾವು ತಗೋಬೇಕಾಗುತ್ತೆ. ಆಗ ಟೈಟ್ ಕೂರುತ್ತೆ ಉಕ್ಸು, ಲೂಸ್ ಬರಲ್ಲ. ನಾನು ಆ ಕಡೆ ರಿಂಗಿಂದ ಒಂದ್ಸಲಿ ಈ ರೀತಿ ತಗೊಂಡೆ. ಇವಾಗ ಈ ಕಡೆ ರಿಂಗಿಂದ ಒಂದು ಮೂರ್ ಸಲ ನಾನು ಈ ರೀತಿ ಹಾಕೊಳ್ತಾ ಇದ್ದೀನಿ. ಮತ್ತೆ ಇಲ್ಲೂ ಅಷ್ಟೇನೆ, ಇಲ್ಲಿ ಇದೆಲ್ಲ ನಾವು ಇಲ್ಲಿ ಹಾಕಿಲ್ಲ ಅಂದ್ರೆ ಉಕ್ಸ್ ಹಾಕ್ಬೇಕಾದ್ರೆ ಒಂಥರ ಲೂಸ್ ಲೂಸ್ ಆದಂಗೆ ಆಗುತ್ತೆ. ಅದಕ್ಕೇನೆ ಫಸ್ಟ್ ನಾವು ಈ ರಿಂಗ್ಸ್ ಆದ್ಮೇಲೆ ಹೀಗೆ ಹೀಗೆ ಮೇಲ್ಭಾಗದಲ್ಲಿ ಇಲ್ಲೊಂದು ನಾಲ್ಕು ಟಕ್ ತರ ಮಾಡ್ಕೋಬೇಕು ನೋಡಿ. ಆ ಕಡೆಯಿಂದ ಒಂದ್ ನಾಲ್ಕು ಸತಿ, ಈ ಕಡೆಯಿಂದ ಒಂದ್ ನಾಲ್ಕು ಸತಿ ಹೀಗೆ ಹಾಕ್ಬೇಕಾಗುತ್ತೆ. ಆಗ ಟೈಟಾಗಿ ಕೂರುತ್ತೆ ಉಕ್ಸು. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾವೇನ್ ಕೆಲಸ ಮಾಡ್ ಮಾಡಿದೀವಿ ಮತ್ತೆ ಹೇಗ್ ಅರ್ಥ ಆಗುತ್ತೆ ಅನ್ನೋದು ಅರ್ಥ ಆಗುತ್ತೆ. ನಾವ್ ನೀವು ಅರ್ಧ ಬರ್ಧ ನೋಡಿದ್ರೆ ನಾವೇನ್ ಕೆಲಸ ಮಾಡಿದೀವಿ ಅನ್ನೋದು ಪೂರ್ತಿಯಾಗಿ ಗೊತ್ತಾಗಲ್ಲ. ಪೂರ್ತಿಯಾಗಿ ಯಾರದೇ ವಿಡಿಯೋ ಆಗ್ಲಿ ಪೂರ್ತಿಯಾಗಿ ನೋಡಿ, ಆಗ ಏನ್ ನಾವು ವರ್ಕ್ ಮಾಡಿದೀವಿ ಅನ್ನೋದು ಗೊತ್ತಾಗುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗುತ್ತೆ. ನೋಡಿ, ಇದು ಉಕ್ಸ್ ಹಾಕೋದು ಕೆಲವ್ರಿಗೆ ಗೊತ್ತಿರಲ್ಲ, ಹಂಗಾಗಿ ಇದೊಂದು ಟಿಪ್ಸ್ ತರ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಮೇಲ್ಭಾಗದಲ್ಲಿ ಒಂದು ಉಕ್ಸ್ ಹಾಕ್ತಾ ಇದ್ದೀನಿ ನೋಡಿ. ಮೇಲ್ಭಾಗದಲ್ಲಿ ಉಕ್ಸು ಹೀಗೆ ಒಂದೊಂದು ರಿಂಗಲ್ಲಿ ಮೂರು ಮೂರು ಸತಿ ಹೀಗೆ ಹಾಕೊಳ್ಳೋದು. ಮೇಲ್ಭಾಗದಲ್ಲೂ ಸಹ ಈ ರೀತಿ ನಾಲ್ಕು ಸತಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಹೀಗೆ ಮಾಡ್ಕೊಂಡ್ಬಿಟ್ರೆ ಉಕ್ಸು ಆಗ ಇಲ್ಲಿ ಮೇಲ್ಗಡೆನೂ ಬರಲ್ಲ, ನಾವು ಹಾಕಿದಾಗ ಟೈಟ್ ಆಗಿ ಕೂರುತ್ತೆ. ನೋಡಿ, ತೋರಿಸ್ತೀನಿ. ಹೀಗೆ ಆರಾಮಾಗಿ ಕೂರುತ್ತೆ. ಹಿಂಗೆ ತೆಗಿಬೇಕಾದ್ರೆ ಏನು ಕಷ್ಟ ಅನ್ಸಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ನಾವ್ ಇಲ್ಲಿ ಉಕ್ಸ್ ಹಾಕಿಲ್ಲ ಅಂದ್ರೆ ಆ ಉಕ್ಸ್ ತೆಗಿಬೇಕಾದ್ರೆ ಎಲ್ಲ ಹಿಂಸೆ, ಒಂಥರ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಆ ರೀತಿ ಆಗ್ಬಿಡುತ್ತೆ. ಹಂಗಾಗಿ ನಾವು ಮೇಲೆ ಈ ರಿಂಗಲ್ಲಿ ಉಕ್ಸ್ ಹಾಕ್ಬೇಕು. ಮತ್ತೆ ದಾರ ಯಾವ ರೀತಿ ತಗೊಳ್ಳೋದು, ಕೆಲವರಿಗೆ ಉಕ್ಸ್ ಹಾಕ್ಬೇಕಾದ್ರೆ ದಾರ ಯಾ ಯಾವ ರೀತಿ ಎಷ್ಟು ತಗೊಳ್ಬೇಕು ಅನ್ನೋದು ಗೊತ್ತಿರಲ್ಲ. ಇವಾಗ ನಾನು ದಾರ ಎಷ್ಟು ತಗೊಳ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾವ್ ಈ ರೀತಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕಟ್ ಮಾಡಿಕೊಂಡು ಎರಡೆಳೆ ದಾರ ಈ ರೀತಿ ತಗೋಬೇಕು. ಎರಡೆಳೆ ದಾರ ತಗೊಂಡು ಈಗ ನಾವು ಎರಡು ಎಳೆನ ಸೂಜಿ ಪೋಣಿಸ್ಕೊಂಡ್ರೆ ಎರಡು ಸೇರಿಸಿ ಇಲ್ಲಿ ಡೌನಲ್ಲಿ ಗಂಟು ಹಾಕ್ಬೇಕಾಗುತ್ತೆ. ಅಲ್ಲಿಗೆ ನಾಲ್ಕು ಎಳೆ ದಾರ ಆಯಿತು ನೋಡಿ. ಇಲ್ಲಿ ಈ ರೀತಿ ಗಂಟು ಹಾಕ್ಬಿಟ್ಟು ಆಗ ನಾವು ಉಕ್ಸು ಆಗಲಿ ಮತ್ತೆ ಕಾಜಾ ಪಟ್ಟಿ ಇದು ರಿಂಗ್ ಹಾಕ್ತೀವಲ್ಲ ಉಕ್ಸ್ ಹಾಕೋಕ್ಕೆ, ಅದು ಆಗಲಿ ಈಸಿಯಾಗಿ ಹಾಕ್ಬೋದು ನೋಡಿ. ಇವಾಗ ಇದಾಯಿತು. ಈಗ ನೆಕ್ಸ್ಟ್ ನಾವು ಇಲ್ಲೊಂದು ಎರಡೂವರೆ ಇಂಚು ಸ್ಟಿಚ್ ಮಾಡಿರ್ತೀವಲ್ಲ, ಅದೇ ನೇರಕ್ಕೊಂದು ಉಕ್ಸ್ ಹಾಕ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ ನೋಡಿ. ಈ ರೀತಿಯಾಗಿ ಉಕ್ಸ್ ಹಾಕ್ಕೊಳ್ಳೋದು. ಇವಾಗ ಈ ಬ್ಲೌಸ್ ವರ್ಕ್ ಇದು ಓವರ್ಲಾಕ್ ಮಾಡಿ ಎಲ್ಲ ರೆಡಿ ಮಾಡಿಟ್ರೆ ಬಂದು ಇಸ್ಕೊಂಡು ಹೋಗ್ತಾರೆ ಅವರು. ಹಾಗೆ ಉಕ್ಸ್ ಹಾಕ್ತಿದ್ನಲ್ಲ, ಇದು ಒಂದು ವಿಡಿಯೋ ಮಾಡೋಣ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಅನ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಆ ರಿಂಗಲ್ಲಿ ಒಂದು ನಾಲ್ಕು ಸತಿ, ಈ ರಿಂಗಲ್ಲಿ ಒಂದು ನಾಲ್ಕು ಸತಿ ಈ ರೀತಿ ಮಧ್ಯದಿಂದ ತಗೊಂಡು ಹೀಗೆ ಮಾಡ್ಕೊಬೇಕು. ಆಗ ಟೈಟಾಗಿ ಕೂರುತ್ತೆ. ಈಗ ಈ ಭಾಗದಲ್ಲಿ ಒಂದು, ಆ ಕಡೆಯಿಂದ ಒಂದೆರಡು ಸತಿ, ಈ ಭಾಗದಿಂದ ಒಂದು ಎರಡು ಸತಿ, ಈಗ ಒಂದೊಂದು ಸಲ ಮಾಡಿದ್ದೀನಿ. ಹೀಗೆ ಟು ಟು ಟೈಮ್ಸ್ ಈ ರೀತಿ ಮಾಡ್ಕೊಂಡ್ರೆ ಟೈಟಾಗಿರುತ್ತೆ. ಎಷ್ಟು ದಿನ ಬೇಕಾದರೂ ಗಟ್ಟಿಯಾಗಿರುತ್ತೆ ಉಕ್ಸು. ನಾವು ಉಕ್ಸು ಏನಾದರೂ ಸರಿಯಾಗಿ ಹಾಕಿಲ್ಲ ಅಂದರೆ ಅವ್ರು ಉಕ್ಸು ಬ್ಲೌಸು ಕಸ್ಟಮರ್ಸ್ ಹಾಕ್ಬೇಕಾದ್ರೆ ಹೆಂಗೆ ಉಕ್ಸ್ ಹಾಕಿದಾರೋ ಅನ್ನೋ ಅದಕ್ಕೂ ಬೈತಾ ಇರ್ತಾರೆ. ಹಂಗಾಗಿ ನಾವು ಮಾಡೋ ಕೆಲಸ ಸ್ವಲ್ಪ ನೀಟಾಗಿ ಚೆನ್ನಾಗಿ ಮಾಡಿಕೊಟ್ಬಿಟ್ರೆ ಅವರಿಗೂ ಖುಷಿ ಆಗುತ್ತೆ, ಇಷ್ಟಪಟ್ಟು ಪುನಃ ಬರ್ತಾರೆ. ಇಷ್ಟೇ ಉಕ್ಸು. ಈಗ ಇಲ್ಲ ಆಯ್ತಲ್ಲ. ಈಗ ಈಗ ನೆಕ್ಸ್ಟು ಬೆಲ್ಟ್ ಪಟ್ಟಿ ಇದೆ ನೋಡಿ. ಇಲ್ಲಿ ಬೆಲ್ಟ್ ಪಟ್ಟಿ ಹತ್ರ ಮಾರ್ಕ್ ಇದೇ ರೀತಿ ಇಷ್ಟೇ, ಎಷ್ಟು ಈಸಿಯಾಗಿ ಹಾಕ್ಬೋದು ಅಂತ ಹೀಗಿಟ್ಕೊಂಡು ಒಂದು ಐದು ನಿಮಿಷದಲ್ಲಿ ಹಾಕ್ಬಿಡ್ಬೋದು. ನಾನೇ ಸ್ವಲ್ಪ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಬರದೇ ಇರೋರಿಗೆ ಉಕ್ಸು ಯಾವ ರೀತಿ ಹಾಕೋದು ಅಂತ ಗೊತ್ತಾಗ್ಲಿ ಅಂತ.
ನಾನು ಐದು ಹುಕ್ಸು ಯಾವ್ಯಾವ ಪಾಯಿಂಟಲ್ಲಿ ಹಾಕೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಬಂದು ಈಗ ಬೆಲ್ಟ್ ಪಟ್ಟಿಯಿಂದ ಇಲ್ಲಿ ನಾವು ಡೌನ್ ಒಂದು ಹುಕ್ಸ್ ಹಾಕಿರ್ತೀವಲ್ಲ, ಅದ್ರ ಮಧ್ಯಭಾಗದಲ್ಲಿ ಒಂದು ಹುಕ್ಸ್ ಹಾಕಬೇಕು. ಆಗ ಕರೆಕ್ಟಾಗಿ ಬ್ಲೌಸ್ ಹುಕ್ಸು ನಾವು ಹುಕ್ಸ್ ಹಾಕಿದಾಗ ನೀಟಾಗಿ ಕೂರುತ್ತೆ ಬ್ಲೌಸು. ಹಂಗಾಗಿ ನೋಡಿ ಈ ರೀತಿಯಾಗಿ ಮತ್ತೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಇಟ್ಕೊಂಡು ಇಲ್ಲಿ ಮೇಲ್ಭಾಗದಲ್ಲಿ ಈಗ ಐದು ಹುಕ್ಸ್ ಆಯಿತು. ನೋಡಿ ಇಷ್ಟೇ ಹುಕ್ಸ್ ಹುಕ್ಸಿನ ಕೆಲಸ. ಇಲ್ಲಿ ಮೇಲೊಂದು, ಇಲ್ಲಿ ಎರಡು ಎರಡೂವರೆ ಇಂಚಿನ ಸ್ಟಿಚ್ ಮಾಡಿರ್ತೀವಲ್ಲ ಮಧ್ಯದಲ್ಲಿ, ಅಲ್ಲೊಂದು ಹುಕ್ಸ್ ಬರುತ್ತೆ. ಮತ್ತೆ ಬೆಲ್ಟ್ ಪಟ್ಟಿ ಹತ್ರ ಒಂದು ಹುಕ್ಸ್ ಬರುತ್ತೆ, ಅದ್ರ ಕೆಳಗಡೆ ಒಂದು ಹುಕ್ಸ್ ಬಂದು ಇಲ್ಲಿ ಡೌನಲ್ಲಿ ಒಂದು ಹುಕ್ಸ್ ಬರುತ್ತೆ. ಇಷ್ಟೇ. ಹಿಂಗೆ ನೀಟಾಗಿ ಹುಕ್ಸ್ ಹಿಂಗೆ ನೀಟಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದೆ. ಹಿಂಗೆ ಟೈಟಾಗಿರುತ್ತೆ. ನಾವು ಆ ರೀತಿ ಮೆಥಡಲ್ಲಿ ನಾವು ಹುಕ್ಸ್ ಹಾಕ್ಬಿಟ್ರೆ ಇದಾಗಲ್ಲ, ಅಂದರೆ ಬೇಗ ಹಾಳಾಗಲ್ಲ, ತುಂಬ ಚೆನ್ನಾಗಿ ಕೂರುತ್ತೆ. ಹಿಂಗೆ ತೆಗಿಬೇಕಾದ್ರೂ ಅಷ್ಟೇ ಇಲ್ಲೆಲ್ಲ ಲೂಸ್ ಆಗಲ್ಲ. ನಾವು ಆ ರೀತಿ ನಾಲ್ಕು ನಾಲ್ಕು ಸಲ ನಾವು ರಿಂಗಲ್ಲಿ ತೊಗೊಂಡು ಮಾಡೋದ್ರಿಂದ, ಉಕ್ಸ್ ಹಾಕೋದ್ರಿಂದ ತುಂಬ ಗಟ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.